ಹೆಬ್ಬುಲಿ ಕಮರ್ಷಿಯಲ್ ಆಗಿ ಮನೋರಂಜನೆಯಾಗಿ ಎಲ್ಲ ವಿಭಾಗದಲ್ಲಿಯೂ the best ಎನಿಸಿಕೊಂಡ ಸಿನಿಮಾ. ಇದಕ್ಕೆ ಕಾರಣ ಸಿನಿಮಾ ಕಲಾವಿದರು ಹಾಗೂ ತೆರೆ ಹಿಂದೆ ಕೆಲಸ ಮಾಡಿದವರು. ಅದೇ ತಂಡ ಈಗ ಮತ್ತೆ ಒಂದಾಗಿರುವುದು ನಿಮ್ಗೆಲ್ಲ ಗೊತ್ತೇ ಇದೆ. ಹೆಬ್ಬುಲಿ ಕೃಷ್ಣ ನಿರ್ದೇಶನದ pailwan ಸಿನಿಮಾ ಸೆಟ್ಟೇರಲು ತಯಾರಾಗ್ತದೆ. ಒಂದ್ ಕಡೆ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಭರದಿಂದ ಸಾಗಿದ್ರೆ, ಇತ್ತ ಸಿನಿಮಾದಲ್ಲಿ ಅಭಿನಯಿಸುವ ಕಲಾವಿದರು ತಮ್ಮ ಅಭಿನಯಕ್ಕಾಗಿ ಬೇಕಾಗೋ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಹೆಬ್ಬುಲಿ ಚಿತ್ರದಲ್ಲಿ ಖಳನಾಯಕನಾಗಿ ಆಕ್ಟ್ ಮಾಡಿದ Kabir duhan singh pailwan ಸಿನಿಮಾದಲ್ಲೂ ಖಳನಾಯಕನಾಗಿ ಆಕ್ಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಬಾಡಿ ಟ್ರಾನ್ಸ್ಫಾರ್ಮೇಶನ್ಗಾಗಿ ಹನ್ನೆರಡು ವಾರಗಳ ಕಾಲ ವರ್ಕೌಟ್ ಚಾಲೆಂಜ್ ತೆಗೆದುಕೊಂಡು ಸಿಕ್ಸ್ ಪ್ಯಾಕ್ ಮಾಡಿದ್ದಾರೆ Kabir duhan singh. ಈಗಾಗಲೇ ಹನ್ನೊಂದು ವಾರಗಳು ವರ್ಕೌಟ್ ಮಾಡಿರೋ ಕಬೀರ್ ಸಿಂಗ್ ತಮ್ಮ ದೇಹದ ಫೋಟೋವನ್ನ ಟ್ವಿಟರ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದಕ್ಕೆ kiccha sudeep ಟ್ವಿಟರ್ನಲ್ಲಿ ನಾನು ನಿಮ್ಮ ಪರಿಶ್ರಮವನ್ನ ತಲುಪಲು ಸಾಧ್ಯವಿಲ್ಲ, ಮತ್ತೆ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಳ್ಳಲು ಕಾಯ್ತಿದ್ದೀನಿ ಅಂತ ಕಮೆಂಟ್ ಮಾಡಿದ್ದಾರೆ. ನಿರ್ದೇಶಕ ಕೃಷ್ಣ ಕೂಡ ಈ ಬಗ್ಗೆ ಕಮೆಂಟ್ ಮಾಡಿದ್ದು, ನಿಮ್ಮ ಕಮಿಟ್ಮೆಂಟ್ ಮೆಚ್ಚಲೇಬೇಕು ಎಂದಿದ್ದಾರೆ. ನಿಜಕ್ಕೂ ಹನ್ನೆರಡು ವಾರಗಳಲ್ಲಿ ಈ ರೀತಿ ವರ್ಕೌಟ್ ಸಾಧ್ಯನಾ ಅನ್ನೋದು Kabir duhan singh ಅವರನ್ನ ನೋಡಿದ್ರೆ ಗೊತ್ತಾಗತ್ತೆ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.